ಆ, ನಮಸ್ತೆ, ನಾನು ಪ್ರಸನ್ನ. ಇದು ನನ್ನ ಎಂಟೈರ್ ಟೀಮ್ ಆತ್ಮಿ, ಆ, ನಮ್ಮ ಲೇಡೀಸ್ ಗ್ರೂಪ್ ಇದು. ಆ, ಮೊದಲನೇದಾಗಿ ಎಲ್ಲರಿಗೂ ಆ, ಮಹಿಳಾ ದಿನಾಚರಣೆಯ ಶುಭಾಶಯ ಹೇಳ್ತಾ ಇದ್ದೀನಿ. ಇವತ್ತು ನಾವು ದಾವಣಗೆರೆ ಮೊದಲ ಬಾರಿಗೆ ಒಂದು ಆ, ಉತ್ಸವ, ಮಹಿಳಾ ಉತ್ಸವ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆ, ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ತರ ತುಂಬಾ ಖುಷಿ ಪಟ್ಕೊಂಡು ಹೋಗಿದ್ದಾರೆ. ನಮ್ಮ ಕಾರ್ಯಕ್ರಮ ತುಂಬಾ ಸಕ್ಸಸ್ ಆಗಿ ಮೂಡ್ ಬಂದಿದೆ. ಈ ಕಾರ್ಯಕ್ರಮಕ್ಕೆಲ್ಲ ಪ್ರೇರೇಪಿಸಿದ್ದು ನಮ್ಮ ಈ ಎಂಟೈರ್ ನನ್ನ ಟೀಮ್, ಎಲ್ಲ ಮಾಡಿದ್ದು ನನ್ನ ಎಂಟೈರ್ ಟೀಮ್ ಅಂತ ಹೇಳ್ತೀನಿ. ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಮಹಿಳೆಯಿಂದನೇ ಮಹಿಳೆಗೋಸ್ಕರ. ನನ್ನ ಗೀತಾ ಮ್ಯಾಮ್ ಬನ್ನಿ ಇಲ್ಲಿ. ಮೇನ್ ಎಲ್ಲರೂ ಸೇರ್ಕೊಂಡ್ ಮಾಡಿದಂತ ಕಾರ್ಯಕ್ರಮ ಇದು.
ಗೀತಾ ಮ್ಯಾಮ್ come this.
ನಾವು ಮಾಡಿದ್ದು ಮೇನ್ ಆಗಿ ನಮ್ಮ ಉದ್ದೇಶ ಇಷ್ಟೇ ಇದ್ದಿದ್ದು, ಎಲ್ಲ ಮಹಿಳೆಯರನ್ನು ಒಂದೇ ಒಂದು ವೇದಿಕೆಯಲ್ಲಿ ಸೇರಿಸ್ಕೋಬೇಕು ಅನ್ನೋದು ಬಹಳ ಇತ್ತು ನಮ್ಗೆ. ಹಾಗಾಗಿ ಆ ವೇದಿಕೆಯಲ್ಲಿ ನಾವು ಸಜ್ಜನಗೊಳಿಸಿ ಎಲ್ಲಾ ವೇದಿಕೆ, ನಮ್ಮ ವೇದಿಕೆಯಲ್ಲಿ ಎಲ್ಲಾ ಮಹಿಳೆಯರನ್ನು ಸೇರಿಸ್ಕೊಂಡಿದ್ದೀವಿ. ಎಲ್ಲ ಸಂಘ ಸಂಸ್ಥೆ, ಸ್ಕೂಲ್ಗಳಿಂದ ಮತ್ತೆ ಎಲ್ಲ ಫೀಲ್ಡ್ ಇಂದ, ಎಲ್ಲಾ ಕ್ಷೇತ್ರದಿಂದ ಮಹಿಳೆಯರು ಬಂದಿದ್ರು. ಇವತ್ತು ತುಂಬಾ ಖುಷಿ ಪಟ್ಕೊಂಡು ಹೋಗಿದ್ರೆ. ಇನ್ನು ಮುಂದಿನ ವಿಷಯ ನಮ್ಮ ಗೀತಾ ಮೇಡಮ್ ಹೇಳ್ತಾರೆ.
Please.
ಆ, ನಮಸ್ತೆ ಎಲ್ಲರಿಗೂ. ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ನಾವು ಇವತ್ತೊಂದು ಇಷ್ಟು ಅದ್ದೂರಿ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕೆ ನಮ್ಮ ಆತ್ಮೀಯ ಅಸೋಸಿಯೇಷನ್ನ ಪ್ರತಿಯೊಬ್ಬ ಸದಸ್ಯರು ಕೂಡ ಕಾರಣ. ಅವರಿಂದಿರ ನಾವು ಇಷ್ಟೊಂದು ದೊಡ್ಡ ಕಾರ್ಯಕ್ರಮನ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಫ- ಮೊದಲನೇದಾಗಿ ನಮ್ಮ ಆತ್ಮೀಯ ಟೀಮ್ನ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಒಂದೊಂದು ಕ್ಷೇತ್ರಕ್ಕೂ ಹೋಗ್ಬಿಟ್ಟು ಯಾವುದೇ ಒಂದು ಮಹಿಳೆ ಇರಲಿ, ಯಾವುದೇ ಒಂದು ವೃತ್ತಿ ಧರ್ಮದವರಾಗಿರ್ಲಿ, ಅವ್ರಿಗೆಲ್ರಿಗೂ ಹೋಗಿ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಕರೆದು ಬಂದಿದ್ದಾರೆ ಅವರು. ಹಾಗಾಗಿ ಇಷ್ಟು ಜನ ಸೇರ್ಲಿಕ್ಕೆ ಸಾಧ್ಯ ಆಯ್ತು. ಅದ್ದೂರಿಯಾಗಿ ಕಾರ್ಯಕ್ರಮ ಆಗಿದ್ದಕ್ಕೆ ಎಲ್ರಿಗೂ ಕೂಡ, ಬಂದಿರುವಂತಹ ಪ್ರತಿಯೊಬ್ಬ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಗೆ ಎಸ್ ಪಿ ಮೇಡಮ್ ಅವರು ಬಹಳನೇ ಸಪೋರ್ಟ್ ಮಾಡಿದ್ರು. ಯಾಕೆಂತ ಹೇಳಿದ್ರೆ ನಾವು ಈ ತರ ಒಂದು ಜಾಥಾ ಹೊರಡ್ಬೇಕು ಅಂತ ಹೇಳಿದಾಗ ನಾವು ಅವ್ರನ್ನ ಪರ್ಮಿಷನ್ ಕೇಳಲಿಕ್ಕೆ ಹೋದಾಗ ಬಹಳ ಖುಷಿಯಿಂದ ಅವರು ಒಪ್ಕೊಂಡು ನಮ್ಗೆ ಪರ್ಮಿಷನ್ ನ ಕೊಟ್ರು. ಹಾಗೆ ದುರ್ಗಾ ಪಡೆನವರು ಬಂದ್ರು, ಎನ್ ಸಿ ಸಿ ಅವ್ರು ಬಂದ್ರು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಅವ್ರು ಬಂದ್ರು. ಹಾಗೆ ಪ್ರತಿಯೊಂದು ಸಂಸ್ಥೆಯ ಆ, ಎಲ್ಲಾ ಪದಾಧಿಕಾರಿಗಳು ಅವರೊಟ್ಟು ಅವರ ಒಂದು ಮೆಂಬರ್ಸ್ ನ ಕರ್ಕೊಂಡ್ ಬಂದಿದ್ದಾರೆ. ಸೊ ನಾವು ಬಹಳ ಅಂದ್ರೆ ಬಹಳ ಖುಷಿಯಾಗಿದ್ದೀವಿ. ಆತ್ಮಿ ಸಂಸ್ಥೆಯ ವತಿಯಿಂದ ಎಲ್ರಿಗೂ ಕೂಡ ಧನ್ಯವಾದಗಳು. ಇಡೀ ದಾವಣಗೆರೆಯ ಜನತೆ ಎಷ್ಟು ಜನ ನಮ್ಮ ಮಹಿಳೆಯರು ಬಂದಿದ್ರು, ಪ್ರತಿ ಒಬ್ಬೊಬ್ರಿಗೂ ಈಗ ಒಬ್- ಒಂದೊಂದು ಹೆಸರು ತಗೊಳಕ್ಕೆ ಬಹಳ ಕಷ್ಟ ಆಗತ್ತೆ, ಒಬ್ರನ್ನ ಬಿಟ್ಟೋಗ್ಬಿಡ್ತೀವಿ ನಾವು ಯಾರ್ದೋ ಒಬ್ರದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಹಾಗೆ ಪತ್ರಿಕಾ ಮಾಧ್ಯಮದವ್ರಿಗೂ ಆಗಿರ್ಬೋದು, ಹಾಗೆ ನಮ್ಮ ಮೀಡಿಯಾ ಅವ್ರಿಗೂ ಕೂಡ ಅವ್ರಿಗೂ ಕೂಡ ನಮ್ಮ ಆತ್ಮೀಯ ಅಸೋಸಿಯೇಷನ್ ಪರವಾಗಿ ಧನ್ಯವಾದಗಳು.
Thank you.
Thank you.
ಇಂದಿನ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೀತು. ಅದರಲ್ಲೂ ವಿಶೇಷವಾಗಿ ಜಾನಪದ ಶೈಲಿಯಲ್ಲಿ ನಡೀತು. ಅದಕ್ಕೆ ನಮ್ಮ ಟ್ರೆಷರರ್ ಆದ ಲಕ್ಷ್ಮೀ ಮ್ಯಾಮ್ ಎಲ್ಲ ಸಾಥ್ ಕೊಟ್ಟು ಅರೇಂಜ್ ಮಾಡಿದ್ರು. ವಿತಿನ್ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ಗೆ ಅದನ್ನ ಅರೇಂಜ್ ಮಾಡ್ಕೊಳ್ಳೋದಾಯ್ತು. ಯಾಕಂದ್ರೆ ನಮ್ಗೆ ಬರ್ತೀನಿ ಅಂದವರು ಬರಕ್ಕಾಗಲ್ಲ ಅಂತ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳಿದಾಗ ನಮ್ಮ ಟ್ರೆಷರರ್ ಆದ ಲಕ್ಷ್ಮೀ ಅಜಿತ್ ಅವರು ತುಂಬಾನೇ ಅದಕ್ಕೆ ಪ್ರಯತ್ನ ಪಟ್ಟು ಅವರೊಂದು ಟೀಮ್ನ ಅರೇಂಜ್ ಮಾಡಿ ತುಂಬಾ ಅದ್ದೂರಿಯಾಗಿ ಚಾಲನೆ ಮೂಡ್ತು. ಆಮೇಲೆ ಅತಿಥಿಗಳು ಟೈಮಿಗೆ ಸರಿಯಾಗಿ ಆಗಮಿಸಿದ್ರು, ಚಾಲನೆ ಟೈಮಿಗೆ ಸರಿಯಾಗಿ ಆಯ್ತು. ನಾವು ಅನ್ಕೊಂಡಿದ್ಕಿಂತ ಮುಂಚೆನೆ ಆ, ಜಾಥಾ ಮುಗೀತು. ಎಲ್ಲರೂ ಸಮಾಧಾನವಾಗಿ ಎಲ್ಲ ಸಹಕರಿಸಿದ್ರು. ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಆ, ಮಹಿಳೆಯರು, ಆ, ಎಲ್ಲ ಹಿರಿಯರು ಮತ್ತೆ ಕಿರಿಯರು ಎಲ್ರು ಬಂದಿದ್ರು. ಎಷ್ಟು ಖುಷಿ ಪಟ್ರು ಅಂದ್ರೆ ಅವ್ರು ಈ ಒಂದ್ ಹೋಗಬೇಕಾದ್ರೆ ಏನ್ ಹೇಳಿದ್ರು ಅಂದ್ರೆ, ಪ್ರತಿ ವರ್ಷ ಈ ತರ ಕಾರ್ಯಕ್ರಮ ಮಾಡಿ ನಾವು ಖಂಡಿತ ಭಾಗವಹಿಸ್ತೀವಿ, ನಿಮ್ಮ ಒಂದು ಕ ಆತ್ಮೀಯ ಒಂದು ಗ್ರೂಪ್ ಅಲ್ಲಿ ನಮ್ಮನ್ನ ಜಾಯಿನ್ ಮಾಡ್ಕೊಳ್ಳಿ ಅಂತ ಹೇಳಿ ಕೂಡ ಹೋಗಿದ್ದಾರೆ. ನಾವು ತುಂಬಾ ಆಭಾರಿಯಾಗಿರ್ತೀವಿ ಅವ್ರಿಗೆ, ತುಂಬಾ ಋಣಿಯಾಗಿರ್ತೀವಿ. ಯಾಕಂದ್ರೆ ನಮ್ಮ ಒಂದು ಓ- ಕರೆಗೆ ಓಗೊಟ್ಟು ಅಷ್ಟು ಪ್ರೀತಿಯಿಂದ ಬಂದು ಭಾಗವಹಿಸಿದ್ದಾರೆ. ಈಗಿನ ಕಾಲದಲ್ಲಿ ನಾವು ಒಂದ್ ಕಿಲೋಮೀಟರ್ ವಾಕ್ ಮಾಡ್ಬೇಕಂದ್ರೇನೆ ಅಷ್ಟು ಹಿಂದೆ ಮುಂದೆ ನೋಡ್ತೀವಿ, ಅಂತದ್ರಲ್ಲಿ ಬಂದು ಎಲ್ಲರೂ ಸಾಥ್ ಕೊಟ್ಟಿದ್ದಾರೆ. ಎಂಟೈರ್ ಇವತ್ತು ಯಾರ್ಯಾರು ಜಾಥಾದಲ್ಲಿ ಭಾಗಿಯಾಗಿದ್ರು ಎಲ್ಲರಿಗೂ ಧನ್ಯವಾದನ ಹೇಳ್ತ ಹೇಳ್ತಾ ಇದ್ದೀನಿ. ಹಾಗೆ ದುರ್ಗಾ ಪಡೆಯವ್ರಿಗೂ ಮತ್ತೆ ಎಸ್ ಪಿ ಮೇಡಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಲತಿಕಾ ದಿನೇಶ್ ಶೆಟ್ಟಿ, ಆಮೇಲೆ ಓಂ ಶಾಂತಿ, ಆಮೇಲೆ ಅಶ್ವಿನಿ ಮ್ಯಾಮು, ಎಲ್ಲರೂ ತುಂಬಾ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಯಾರನ್ನಾರು ಬಿಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆತ್ಮಿ ಟೀಮ್ ಅಸೋಸಿಯೇಷನ್ ಕಡೆಯಿಂದ ತುಂಬಾ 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 ಧನ್ಯವಾದಗಳನ್ನ ಹೃತ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ.
ನಾವು ಜಾಥಾ ಮಾಡೋ ಟೈಮಲ್ಲೆಲ್ಲ ಎಲ್ಲರೂ ನಮ್ಗೆ ತುಂಬಾ ಅಪ್ರಿಸಿಯೇಷನ್ ಮಾಡಿದ್ರು. ನಿಜವಾಗ್ಲೂ ನಾವು ಒಂದು ಸಂಘ ಸೇರಿಸ್ಬೇಕಂತ ಎರಡು ದಿನ ರಾತ್ರಿ ನಿದ್ದೆನೆ ಕೆಟ್ಟೋಗುತ್ತೆ ನಮ್ಗೆ, ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ. ಬಟ್ ನೀವು ಇಷ್ಟು ಜನನ್ನ ಇಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿ ಪ್ರತಿಯೊಬ್ಬರು ಗ್ಯಾದರ್ ಆಗಿರೋದು ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ ಅಂತಂದ್ರೆ ಎಲ್ಲರೂ ನಿಮ್ಮ ಒಂದು ಡ್ರೆಸ್ ಕೋಡ್ ಆಗ್ಲಿ, ನಿಮ್ಮಲ್ಲಿರುವಂತ ಒಂದು ಪಾಸಿಟಿವಿಟಿ ಮತ್ತೆ ಗ್ರೂಪ್ ಸಪೋರ್ಟ್ ತುಂಬಾ ಚೆನ್ನಾಗಿದೆ ಅಂತ ತುಂಬಾ ಜನ ನಮ್ಗೆ ಅಪ್ರಿಶಿಯೇಟ್ ಮಾಡಿದ್ರು. ಆ, ನಾವು ಅಷ್ಟೇ ಈ ಪ್ರತಿಯೊಬ್ಬರನ್ನು ಮನಸ್ಸಿಂದ ಪ್ರೀತಿಯಿಂದ ಆ, ನಿಮ್ಮ ಹಬ್ಬ ಮಹಿಳಾ ಮಹೋತ್ಸವ ಅಂತ ನಾವು ಎಲ್ಲರನ್ನೂ ಕರೆದಿದ್ವಿ. ಹಾಗೆ ಅವರು ಎಲ್ಲ ಕಡೆಯಿಂದನೂ ರೆಸ್ಪಾನ್ಸ್ ಮಾಡಿದ್ರು. ಎಸ್ಪೆಷಲಿ ನಮ್ಮ ಎಲ್ಲ ಗೆಸ್ಟ್ಗಳು, ಮೇನ್ ಗೆಸ್ಟ್ಗಳು, ತಾವು ಮ್ಯಾಮ್ ನಾನು ನಿಮ್ಗೆ ಹಮ್ಮಿಕೊಂಡಿದ್ವಿ ಅಂದಮೇಲೆ ಎಲ್ಲರೂ ಇಲ್ಲ ಮ್ಯಾಮ್ ನಾವು ಬರ್ತೀವಿ ಬರ್ತೀವಿ ಅಂದ್ರು. ನಿಜವಾಗ್ಲೂ ಅದು ಬಹಳ ನಮ್ಗೆ ಹೆಮ್ಮೆ ತಂತು. ಆಕ್ಚುಲಿ ನಮ್ಗೆ ಪ್ರೋತ್ಸಾಹ ಕೊಡ್ತು. ಇನ್ನು ಕಮಿಂಗ್ ಅಪ್ ಅಲ್ಲಿ ನಾವು ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಒಂಥರ ಎನರ್ಜೈಸ್ ಆದಂಗೆ ಆದ್ವಿ. ತುಂಬಾ thanks ಎಲ್ಲರಿಗೂ, ಬಂದಿರೋ ಎಲ್ಲಾ ಆ, ಸದಸ್ಯರಿಗೂ ತುಂಬಾ ತುಂಬಾ ಧನ್ಯವಾದಗಳು.
Nivedita ಅಂತ ಆ ಟೀಮ್ ಕೂಡ ಬಂದಿದೆ. ಎಂಟೈರ್ ಎಲ್ಲಾ ಟೀಮ್ಗೂ ತುಂಬಾ thanks ಹೇಳ್ತಿದ್ದೀನಿ. ಎಲ್ಲರ ಬಗ್ಗೆ ಪರ್ಸನಲಿ ಹೇಳಕ್ ಆಗ್ಲಿಲ್ಲ, ಬಟ್ ನಾನು ಶ್ವೇತಾ ಮ್ಯಾಮ್ಗೆ ಯಾಕೆ ಹೇಳ್ದೆ ಅಂದ್ರೆ, ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ, ಹಾಗಾಗಿ ನಾನು ಶ್ವೇತಾ ಮ್ಯಾಮ್ಗೆ ಹೇಳ್ದೆ. Thank you so much Shweta ma'am, thank you.